ಮುತ್ತ ಕೊಡೊಂದು.
ಅಯ್ಯೋ,
ಸಮಾಧಾನ ಆಗತ್ತೆ.
ಅವಳು ಚೆನ್ನಾಗಿ ಹಗ್ ಮಾಡ್ತಾಳೆ ನೋಡಿ, ಹಿಂಗ್ ಕೈ ಹಾಕ್ಬಿಟ್ಟು. ಎದಂಡ್ರು.
ಅಲ್ಲ, ಅಗ್ಗಿ ಮಾಡಿದ್ದು.
ಅಗ್ಗಿ ಅಗ್ಗಿ ಕೊಡೋದು ಅಗ್ಗಿ.
ಆಚೆಕಲ್ಲ, ಅಗ್ಗಿ ಮಾಡಿ ಅಗ್ಗಿ ಮಾಡಿ. ಅಯ್ಯೋ ಅಯ್ಯೋ, ನೋಡಿಲ್ಲಿ.
ನಾವು ಬೈಸ್ಕೊಂಡಾರು ಲಾಗರ್ಸ್ಗಳು ವಿಡಿಯೋ ಮಾಡ್ಬೇಕು, ಏನ್ ಮಾಡೋಣ? ನಮ್ಮ ಹುಡುಗಿ ಏನ್ ಮೇಕಪ್ ಮಾಡ್ಕೊತಾಳೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗಿ ಮೇಕಪ್ ಮಾಡ್ಕೊತಿದ್ದಾಳೆ.
ನಮಸ್ತೆ, ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಫ್ಯಾಮಿಲಿಯಲ್ಲಿ ಆಗ್ತಿರುವಂತಹ ಒನ್ ಮೋರ್ ಫಂಕ್ಷನ್ ಯಾವುದು ಅಂತ ತಿಳಿಸ್ತಾ ಇದ್ದೀನಿ. ಅದು ನಮ್ಮ ಮಾವನ ಮಗನ ಎಂಗೇಜ್ಮೆಂಟ್ ಆಗ್ತಾ ಇದೆ. ಸೊ ನಮ್ಮ ಫ್ಯಾಮಿಲಿಲಿ ಇನ್ನೊಂದು ಫಂಕ್ಷನ್, ಇನ್ನೊಂದು ಮದುವೆ ಆಗ್ತಾ ಇದೆ. ಫಂಕ್ಷನ್ ಎಲ್ಲ ಹೇಗಾಯಿತು, ಹುಡುಗಿ ಹೇಗಿದ್ದಾರೆ, ಯಾವ ಊರು, ಎಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾವ್ಯಾವ ರೀತಿ ಶಾಸ್ತ್ರಗಳು ಆಯಿತು ಅನ್ನೋದನ್ನು ನೀವು ನೋಡ್ಬೋದು. ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಎಂಗೇಜ್ಮೆಂಟ್ ಇದ್ದಿದ್ದು. ಬೆಳಗ್ಗೆ ನಾವು 8:30ಗೆ ನಮ್ಮ ಮಾವನ ಮನೆ ಹತ್ರ ಹೋದ್ವಿ. ಸೊ ಅವರು ಹುಡುಗಿ ಮನೆ ದೂರ ಇರೋದ್ರಿಂದ ಹಿರಿಸಾವೆನಲ್ಲಿ ಹತ್ತಿರ ಹಳ್ಳೀಲಿ ಎಂಗೇಜ್ಮೆಂಟ್ ಇದ್ದಿದ್ದು. ಹಾಗಾಗಿ ನಾವು ಹಾಸನಿಂದ ಹೊರಡಬೇಕಾಗಿತ್ತು. ಹಾಗಾಗಿ ಬೇಗ ಹೊರಡಬೇಕಾಗಿತ್ತು. ಸೊ ನಾವು ಸಂಡೇ ಆಗಿರೋದ್ರಿಂದ ಸ್ವಲ್ಪ ವಾರ ಎಲ್ಲ ಮಾಡಿ ಹೊರಟು ಹೋಗಿದ್ದು 8:30 ಆಗಿತ್ತು. ಬಟ್ ಎಲ್ಲರೂ ಬಂದು ನಾವು ಅಲ್ಲಿ ಮನೆ ಬಿಟ್ಟಿದ್ದು 9 ಓ ಕ್ಲಾಕ್ ಆಗಿತ್ತು. ಸೊ ಈಗೆಲ್ಲರೂ ಇಲ್ಲಿ ರೆಡಿಯಾಗಿ ನಿಂತಿದ್ದೀವಿ. ಈಗ ಕೂತ್ಕೊಂಡು ಹೋಗೋದಷ್ಟೇ ಬಾಕಿ ಇರೋದು. ಸೊ ಆ ಕಡೆ ಎಲ್ಲ ಹೇಗಾಯಿತು ಶಾಸ್ತ್ರ ಎಲ್ಲದನ್ನು ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಈಗ ವ್ಯಾನಲ್ಲಿ ಬರುವಂಥವರು ವ್ಯಾನಲ್ಲಿ, ಹಾಗೆ ಕಾರಲ್ಲಿ ಬರುವಂಥವರು ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮ ಕಾರಲ್ಲಿ ನಾವಿಲ್ಲಿ ನಾನು, ರಮ್ಯಾ, ಮಕ್ಕಳು, ಉತ್ಸು, ಹಾಗೆ ಧವನ್ ಮತ್ತು ನನ್ನ ತಮ್ಮ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಮಾವ ಅವ್ರ ಕಾರಲ್ಲಿ, ಹಾಗೆ ಇನ್ನು ಒಂದು 2-3 ಕಾರಿದ್ದು ಅವ್ರುಗಳಲ್ಲಿ, ನಮ್ಮಣ್ಣ ಕಾರಲ್ಲಿ ಎಲ್ಲ ಒಂದು 4-4 ಜನ 5-5 ಜನ ಕುತ್ಕೊಂಡು ಬಂದ್ವಿ. ಹಾಗೆ ಒಂದು ಅವರು ಟೆಂಪೋ ಕೂಡ ಮಾಡಿದರು, ಊರವ್ರನ್ನೆಲ್ಲ ಕರೆದಿದ್ರಲ್ಲ. ಹಾಗಾಗಿ ಆಲ್ಮೋಸ್ಟ್ ನಾವು ಹೊರಟಂತಹ ಟೈಮಲ್ಲಿ ಫುಲ್ ಮೋಡ, ಹಾಗೆ ಥಂಡಿ ಗಾಳಿ ಬೀಸ್ತಾ ಇತ್ತು. ಬಟ್ ವೆದರ್ ನಾವು ಹೋಗ್ತಾ ಹೋಗ್ತಾ ಹಿರಿಸಾವೆ ಕಡೆ ಚೇಂಜ್ ಆಗೇ ಹೋಯಿತು. ಆ ಕಡೆ ಎಲ್ಲ ನಮ್ಮಷ್ಟು ಮಳೆ ಬಂದಿಲ್ಲ, ಹಾಗೆ ವೆದರ್ ಕೂಡ ಇಷ್ಟು ತಂಪಿಲ್ಲ ಆ ಕಡೆ. ಅಂದರೆ ಅವ್ರು ಕೇಳಿದ್ದಕ್ಕೆ ಇಲ್ಲ ಮಳೆ ಎಲ್ಲ ಈ ಕಡೆ ಕಡಿಮೆ ಅಂತ ಹೇಳಿದ್ರು. ಹಾಗೆಯೇ ಅಲ್ಲೆಲ್ಲ ತೆಂಗು ಜಾಸ್ತಿ ಬೆಳೆಯುವಂಥದ್ದು ಅವರು. ನಮ್ಮ ಥರ ಜೋಳ, ಆಲೂಗಡ್ಡೆ, ಶುಂಠಿ ಈ ರೀತಿ ಎಲ್ಲ ಕಡಿಮೆ ಅಂತೆ. ಕಡಿಮೆ ಅಂದರೆ ತುಂಬ ಕಡಿಮೆ. ಸೊ ಆಲ್ಮೋಸ್ಟ್ ಎಲ್ಲರೂ ತೆಂಗು ಹಾಕ್ಕೊಂಡಿದ್ರು, ಹಾಗೆ ರಾಗಿ ಬೆಳಿತೀವಿ ಅಂತ ಹೇಳಿದ್ರು ಕೇಳಿದ್ದಕ್ಕೆ. ಈಗ ನಾವು ಹುಡುಗಿ ಊರನ್ನ ರೀಚ್ ಆಗಿ ಹುಡುಗಿ ಮನೆ ಕಡೆಗೆ ಪಯಣನ ಬೆಳೆಸ್ತಾ ಇದ್ದೀವಿ. ನೀವೇ ನೋಡ್ಬೋದು, ಎಲ್ಲ ಕಡೆ ತೆಂಗೆ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಕೊಬ್ಬರಿ ರೇಟು ಕೂಡ ಚೆನ್ನಾಗಿರೋದ್ರಿಂದ ಇಲ್ಲೆಲ್ಲ ಒಳ್ಳೆ ಆದಾಯ ತಗೋತಾರೆ ಅಂತ ಅನಿಸುತ್ತೆ. ಇಲ್ಲೊಂದು ಒಳ್ಳೆ ಟೆಂಪಲ್ ಇತ್ತು, ತುಂಬ ಚೆನ್ನಾಗಿತ್ತು. ವಿಸಿಟ್ ಮಾಡೋದಕ್ಕೆ ಆಗಲಿಲ್ಲ, ಲೇಟ್ ಆಗಿದ್ದರಿಂದ. ಹಾಗೆ ಜಸ್ಟ್ ಒಂದು ಕ್ಲಿಪ್ನ ತಗೊಂಡೆ. ಸೊ ನಾವು ಏನು ಹುಡುಗನ ಮನೆ ಕಡೆಯಿಂದ ಇಲ್ಲಿ ಎಂಗೇಜ್ಮೆಂಟ್ಗೆ ಇಡೋದಕ್ಕೆ ತಂದಿದ್ವಿ, ಅದನ್ನೆಲ್ಲ ತಟ್ಟೆಗಳಿಗೆ ಜೋಡಿಸ್ತಾ ಇದ್ದಾರೆ. ಸೊ ಈ ರೀತಿ 9 ತಟ್ಟೆಗೆ ಜೋಡಿಸ್ಕೊಂಡಿರುವಂತಹದ್ದು ಹಣ್ಣು, ಹೂವು, ವೀಳ್ಯದೆಲೆ, ಅಡಿಕೆ ಮತ್ತು ತಮಟ ಈ ರೀತಿ ಜೋಡಿಸ್ಕೊಂಡು ಈಗ ಹುಡುಗಿ ಏನೋ ತವ್ರ ಮನೆ ಸೀರೆನ ಹಾಕ್ಕೊಂಡಿರ್ತಾರೆ ಸ್ಟಾರ್ಟಿಂಗು. ಆಮೇಲೆ ಹುಡುಗನ ಮನೆ ಸೀರೆ ಕೊಟ್ಟಾದಮೇಲೆ ಹುಡುಗನ ಮನೆ ಸೀರೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಬಂದು ಆಮೇಲೆ ಹುಡುಗ ಹುಡುಗಿ ನಿಂತ್ಕೋತಾರೆ. ಸೊ ನೋಡಿ, ಇವ್ರ ಕಡೆ ಈ ರೀತಿ ಮಡಲು ತುಂಬ ಶಾಸ್ತ್ರ ಅಂತ ಮಾಡಿದ್ರು. ನಮ್ಮ ಕಡೆ ಈ ರೀತಿ ಮಾಡೋದಿಲ್ಲ, ಬಟ್ ಇಲ್ಲಿ ಈ ರೀತಿ ಮಾಡಿದ್ರು. ಸೊ ಅದನ್ನು ಕೂಡ ನಾನು ಇಲ್ಲಿ ಕ್ಲಿಪ್ ತೊಗೊಂಡು ಅಪ್ಲೋಡ್ ಮಾಡಿದ್ದೀನಿ. ಬನ್ನಿ, ಹೇಗೆಲ್ಲ ಆಯಿತು ಫಂಕ್ಷನ್ ಏನು ಅಂತ ಮುಂದೆ ನೀವೇ ನೋಡ್ತಾ ಹೋಗಿ.
ಸೀರೆ
ಹ್ಞೂ.
ಬಳೆ ಬಳೆ ಫಸ್ಟ್ ಸೀರೆ ಫಸ್ಟ್ ಸೀರೆ ಮೇಕಪ್ ಸಾಮಾನ್ ಇದಾವ ಅವತ್ತು.
ಅವ್ರು ಭಟ್ರೇನಿಲ್ಲ.
ಏನಾಗಲ್ಲ, ಇವಾಗೆಲ್ಲ ಮ್ಯಾಚಿಂಗ್.
ಹ್ಞೂ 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 ಅಂದರೆ 9 ತಟ್ಟೆನೆಲ್ಲಕ್ಕೂ ಬೇರೆ ಇಟ್ರೇನು?
ಇರ್ತದೆ.
ಹಾಂ ಹಾಂ, ಅದೇ ಅವರು ಎರಡು ಮಕ್ಕಳ ಸಮಾನ ಅಲ್ಲ ನಿಮಗೆ ಸಚಿನ.
ಈಗ ಅವರು ಸೀರೆ ಎಕ್ಸ್ಚೇಂಜ್ ಮಾಡ್ಕೊಬರಕ್ಕೆ ಹೋಗಿದ್ದಾರೆ. ಸೊ ಹಾಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ವಿ. ಹೇಗೆ ಅನ್ನಿಸ್ತಿದೆ ಲಾಗು? ಬೋರ್ ಆಗ್ತಾ ಇಲ್ಲ ಅಂತ ಅಂದ್ಕೊತೀನಿ. ನನ್ನ ಚಾನಲಲ್ಲಿ ತುಂಬ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಸೊ ಈಗ ಅವ್ರು ಬಂದ ನಂತರ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ. ಏನು ಎಂಗೇಜ್ಮೆಂಟ್ ಶಾಸ್ತ್ರ, ಹೂವು ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿ ಐನರು ಏನು ಪೂಜಾರಿಲ್ಲ. ಕೆಲವು ಕಡೆ ಕೆಲವು ಥರ ಮಾಡ್ತಾರೆ. ಹಾಗಾಗಿ ಇಲ್ಲಿ ಹೂ ಮುಟ್ಸೋ ಶಾಸ್ತ್ರ ಅಂದರೆ ಎಂಗೇಜ್ಮೆಂಟ್ ಅಂತ ಕೆಲವು ಕಡೆ ಮಾಡ್ತಾರೆ. ಕೆಲವು ಕಡೆ ಎಂಗೇಜ್ಮೆಂಟ್ ದಿನಾನೇ ಫುಲ್ ಐನರ್ನೆಲ್ಲ ಕರೆಸ್ಬಿಟ್ಟು ಆವತ್ತೇನೆ ಪತ್ರಿಕೆ ಎಲ್ಲ ಬರೆಸಿ ಆ ಥರನೂ ಮಾಡ್ತಾರೆ. ಕೆಲವರು ಇಲ್ಲ ದೇವಸ್ಥಾನದಲ್ಲಿ ಸಿಂಪಲಾಗಿ ಕೇಳಿಸ್ಕೊಬಿಟ್ಟು ಮದುವೆ ಹಿಂದಿನ ದಿನ ಬಂದು ರಿಂಗ್ ಎಕ್ಸ್ಚೇಂಜ್ ಮಾಡೋಗ್ತಾರೆ. ಸೊ ಈ ರೀತಿ ಎಲ್ಲ ಇದೆ. ಸೊ ಹಾಗಾಗಿ ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ ಶಾಸ್ತ್ರ. ಹೇಗಿದೆ ಜೋಡಿ? ತುಂಬ ಕ್ಯೂಟ್ ಆಗಿದ್ದಾರೆ ಅಲ್ಲ? ಸೊ ಬ್ಲೆಸ್ಸಿಂಗ್ಸ್ ಇರಲಿ ನಿಮ್ಮೆಲ್ರದ್ದು ಈ ಮುದ್ದಾದ ಜೋಡಿಗೆ. ಹಾಗೆ ರಿಂಗ್ಸ್ ಕೂಡ ಕಪಲ್ಸ್ ರಿಂಗ್ಸ್ ಇತ್ತು, ತುಂಬಾ ಚೆನ್ನಾಗಿದೆ. ಈಗೆಲ್ಲ ಟ್ರೆಂಡಿಂಗ್ ಆಗಿ ಎಲ್ಲರೂ ಕಪಲ್ಸ್ ರಿಂಗ್ಸ್ಗಳನ್ನೇ ತಗೋತಾರೆ.
ಒಂದೆರಡು ಎತ್ತಿಡ್ಬೇಕಿತ್ತು.
ಅದಕ್ಕೆ. ಸರಿ ಸರಿ, ಆಗ್ತಿದೆ.
ಮಂಜುಳಾ, ಆರತಿ
ಆರತಿ ಅಂತ ದೇವ್ರಿಗೆ ಅಡಿಕೆ ಅಂತ.
ಅಡಿಕೆ ಅಂತ ಅಲ್ಲ. ಮಂಜುಳಾ, ಸಂಜೆ ಮಂಜುಳಾ, ಆರತಿ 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 ಮಾಡಿ ಆರತಿ ಕುಂಕುಮ ಹಚ್ಚಿ ಆರತಿ ಮಾಡಿ ಮುಗೀತು. ನಮ್ದಿರ್ಲಿ, ಅವರೆಲ್ಲ ಮಾಡ್ತಾ ಪಂಚ ಆರತಿ ಮಾಡ್ತಾರೆ.
ಅಲ್ಲಿ ನಾವು ಅಕ್ಷತೆ ಹಾಕೋದಾದ್ಮೇಲೆ ನಮ್ಮ ಶಾಸ್ತ್ರ ಏನೇನು ಮಾಡೋಣ?
ನೀನು ಅಷ್ಟೇ ಅಕ್ಕಿ ಆರತಿ
ನೀವೇನೇನು ಅಕ್ಷತೆ ಕಾಳು ಹಾಕಿ, ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಕಾಳು ಹಾಕಿ ಮುಗಿತೇನ.
ಹೋಗಿ ಇಬ್ರು ಮಾಡಿ. ಒಂದ್ ತಟ್ಟಿಗೆ ಇಟ್ಕೊಂಡು ಮಂಜುಳಾ, ಎರಡು ಬೇಡ, ಒಂದೇ ತಟ್ಟಿಗೆ ಇಟ್ಕೊಂಡು ಸಾಕು.
ಒಂದಕ್ಕೆ ಹಾಕಿ ಎರಡು.
ಇಷ್ಟ ಆಗಿತ್ತು ಇವತ್ತಿನ ಲಾಗ್. ನಿಮ್ಮೆಲ್ರಿಗೂ ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. Take care, love you.